ಜನನಾಯಕರಾಗಲು ವೇದಿಕೆ ಬೇಕಿಲ್ಲ, ಜನಸೇವೆ ಮಾಡುವ ಇಚ್ಛಾಶಕ್ತಿ ಹೊಂದಿದ್ದರೆ ಸಾಕು ಎನ್ನುವ ಆದರ್ಶ ಹಾಗೂ ಪ್ರಾಮಾಣಿಕತೆಯನ್ನು ತನ್ನ ಜೀವನದುದ್ದಕ್ಕೂ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮೈಗೂಡಿಸಿಕೊಂಡಿದ್ದು, ಚುನಾವಣೆ ವೇಳೆ ಕೊಟ್ಟ ಮಾತಿನಂತೆ ಗ್ರಾಮೀಣ ಪ್ರದೇಶದ ಮಹಿಳೆಯರ ಆರ್ಥಿಕ ಸಬಲೀಕರಣ, ಸ್ವಾವಲಂಬನೆ ಮತ್ತು ಜೀವನ ಮಟ್ಟ ಸುಧಾರಣೆಗಾಗಿ ದಿಟ್ಟ ಹೆಜ್ಜೆ ಇಟ್ಟು ವಿನೂತನ ಕಾರ್ಯಕ್ರಮದ ಮೂಲಕ ಕ್ಷೇತ್ರದ ಜನರಿಗೆ ಮತ್ತೊಮ್ಮೆ ಫಿದಾ ಆಗಿದ್ದಾರೆ.
ಸರ್, ಈಗ ಮಾತು ಕೊಟ್ಟಿದ್ದಾರೆ ಮಾರ್ಕೆಟಿಂಗ್ ಮತ್ತೆ ಅವರು ಸವಿದ್ಯಕ್ಕೆ ಮಹಿಳೆಯರಿಗೆ ಬೆಂಬಲವಾಗಿ ನಿಂತ್ಕೋತೀನಿ ಅಂತ. ಅದನ್ನ ಜೊತೆ ಜೊತೆಯಾಗಿ ಮುಂದುವರ್ಸ್ಕೊಂಡು ಹೋದ್ರೆ ನಾವು ಅವ್ರ ಜೊತೆ ಜೊತೆಯಾಗಿ ನಿಂತ್ಕೋತೀವಿ, ಸಪೋರ್ಟಿವ್ ಆಗಿ ನಿಂತ್ಕೋತೀವಿ ಸರ್.
ನಾವು ಅವ್ರ ಜೊತೆ ಸಪೋರ್ಟಿವ್ ಆಗಿ ನಿಂತ್ಕೋತೀವಿ ಸರ್.
ಹೌದು, ಪಟ್ಟಣದ ಟಿಎಪಿಸಿಎಂಎಸ್ ರೈತ ಸಭಾಂಗಣದಲ್ಲಿ ಕ್ಷೇತ್ರದ ಮಹಿಳೆಯರಿಗಾಗಿ ಪುಟ್ಟಣ್ಣಯ್ಯ ಫೌಂಡೇಶನ್ ಮತ್ತು ಸೆಲ್ಕೋ ಫೌಂಡೇಶನ್ ಶನಿವಾರ ಆಯೋಜಿಸಿದ್ದಂತಹ ಸೌರಶಕ್ತಿ ಸ್ವಉದ್ಯೋಗ ಮೇಳ ಸಂಪೂರ್ಣವಾಗಿ ಯಶಸ್ಸು ಕಂಡಿದೆ. ಹೌದು, ಸ್ವಉದ್ಯೋಗ ಮೇಳದಲ್ಲಿ ಸೌರಶಕ್ತಿ ಚಾಲಿತ ಕಿರು ಯಂತ್ರೋಪಕರಣ ಮತ್ತು ಸ್ಥಳೀಯವಾಗಿ ಲಭ್ಯವಿರುವ ಕಚ್ಚಾ ಸಂಪನ್ಮೂಲಗಳನ್ನು ಬಳಸಿಕೊಂಡು ಯಾವ್ಯಾವ ಉದ್ಯಮವನ್ನು ನಡೆಸಬಹುದು, ಅದರ ತಯಾರಿಕೆ, ಮಾರಾಟ ಮತ್ತು ಅದರಿಂದ ಮಹಿಳೆಯರಿಗಾಗುವ ಅನುಕೂಲದ ಬಗ್ಗೆ ಪ್ರಾತ್ಯಕ್ಷಿಕವಾಗಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ವಿವರಿಸಿದರು.
ತೋರಿಸಿ, ಇಂಟ್ರೆಸ್ಟ್ ತೋರಿಸಿ, ಈ ಸ್ಕೀಮ್ಗಳನ್ನ ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ನಿಮ್ಮ ಬದುಕನ್ನ ನೀವು ಕಟ್ಕೋಬೇಕು. ಆವಾಗ ಮಾತ್ರ ನಾವು ಇದು ಸಕ್ಸಸ್ಫುಲ್ ಅನ್ನೋದು ನಮಗೆ ನಂದಾದ ಭಾವನೆ. ಅದಕ್ಕೆ ದಯವಿಟ್ಟು.
ಸರ್, ಇಲ್ಲಿವರೆಗೂ ಈಗ ಸಂಜೀವಿನಿ ಸಂಘ ಅಂತ ಸುಮಾರು ವರ್ಷದಿಂದ ಲೋನ್ ತಗೋತಾ ಇದ್ದೀವಿ, ಕಟ್ತಾ ಇದ್ದೀವಿ, ಅಷ್ಟೇ ಆಗಿದ್ದೆ ಹೊರತು ಒಂದು ಗೃಹಿಣಿಯರಿಗೆ ಈ ಥರ ಸವಲತ್ತಿದೆ, ನೀವು ಉಪಯೋಗಿಸ್ಕೊಳ್ಳಿ ಅಂತ ಇಲ್ಲಿವರೆಗೂ ಯಾರಿಗೂ ತಿಳಿಸಿರ್ಲಿಲ್ಲ. ಇವತ್ತಿನ ದಿನ ನಮಗೆ ಅರಿವಾಗಿದೆ. ಯಾವ ಥರ ಸೇಲ್ ಮಾಡಬೇಕು ಅದ್ರ ಬಗ್ಗೆ ಅಭಿಪ್ರಾಯ ಇಲ್ಲ ನಮಗೆ. ಈಗ ಈ ಮಿಷಿನ್ ನೋಡಿದ್ವಿ, ಒಂದು ರೊಟ್ಟಿ ಆಗಿರ್ಬೋದು, ಒಂದು ಎಲ್ಲ ನಾನಾ ರೀತಿ ಇತ್ತು, ಅದು ನೋಡ್ದು ಅವೆಲ್ಲ ಮಾಡಬೇಕು ಅನ್ನೋ ಮನಸ್ಸಿದೆ. ಆದರೆ ಸೇಲ್ ಮಾಡೋ ಕೆಪಾಸಿಟಿ ಯಾವ ಥರ ಅನ್ನೋದು ನಮ್ಗೆ ಅರಿವಿಲ್ಲ.
ಹ್ಮ್.
ಈಗ ಮತ್ತೆ ನಾನು ಸೈಕಲ್ ಬ್ರ್ಯಾಂಡ್ ಅಗರಬತ್ತಿಯಿಂದ ಅಗರಬತ್ತಿ ಮಾಡ್ತಿದ್ದೆ, ಮಧ್ಯವರ್ತಿಯಿಂದ ಮಾಡ್ತಿದ್ದೆ. ಅದರಿಂದ ನನಗೆ ಲಾಸ್ ಆಯಿತು. ಯಾಕೆಂದ್ರೆ ಅವ್ನು ಆ ಪುಣ್ಯಾತ್ಮ ತಗೊಂಡೋಯ್ತಿದ್ದ, ಮಾಡ್ತಿದ್ದ. ಅವ್ನು ಏನು ಮಾಡ್ದ, ಒಂದಷ್ಟು ದಿನ ಕೊಟ್ಟ ಅಷ್ಟೇ. ನನ್ನ ಕೈಯಿಂದ ಸುಮಾರು ಒಂದಷ್ಟು ದುಡ್ಡು ಲಾಸ್ ಆಯಿತು. ಅವಾಗ ಏನು ಮಾಡಿದೆ, ಅದನ್ನ ಬುಟ್ಟೆ, ಕೈ ಬಿಟ್ಟೆ.
ಹ್ಮ್.
ಇಲ್ಲಿ ಏನಾಯ್ತಾ ಇದೆ ಅಂದ್ರೆ ಮಧ್ಯವರ್ತಿಯಿಂದ ನಾವು ಗೃಹಿಣಿಯರು ಲಾಸ್ ಆಗ್ತಾ ಇದೀವಿ ಸರ್.
ಹ್ಮ್.
ಇಲ್ಲಿ ಏನೇ ಇದ್ರು ಏಕಾಏಕಿ ಮಹಿಳೆಯರಿಗೆ ಮಾರ್ಕೆಟ್ ಮುಖಾಂತರನೇ ನಮಗೆ ಸವಲತ್ತು ಕೊಡಬೇಕು, ಅದೊಂದು ಕೇಳ್ಕೊತಾ ಇದೀವಿ ಅಷ್ಟೇ ಸರ್. ಪರವಾಗಿಲ್ಲ, ಮಾಡ್ತಾ ಇದ್ದಾರೆ.
ಅಭಿಪ್ರಾಯ ಇದೆ, ಒಳ್ಳೆ ಅಭಿಪ್ರಾಯ ಇದೆ ಅವ್ರ ಮೇಲೆ.
ಎಲ್ಲ ಮಹಿಳೆಯರು ಇವಾಗ ಮನೆಗೆ ಸೀಮಿತ ಆಗಿದ್ರು. ಬಿಟ್ರೆ ಕೃಷಿ ಚಟುವಟಿಕೆಯಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕ ಬಿಸಿಲಲ್ಲಿ ಮಳೆ ಇಲ್ದೇನೆ ಕೂಲಿ ಮಾಡ್ಕೊಂಡು ಕಷ್ಟಪಡೋ ಎಷ್ಟೋ ಹೆಣ್ಮಕ್ಳಿಗೆ ಅದರಿಂದ ಹೊರಬಂದು ನಿಮ್ಗೆ ಒಂದ್ ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಂಡು ನೀವು ಸ್ವಂತ ಉದ್ಯೋಗನ ಮಾಡ್ಕೋಬೋದು, ಇಂಥ ಒಂದು ಸಂಸ್ಥೆ ಐತೆ ಅಂತ ಪರಿಚಯ ಮಾಡ್ಕೊಟ್ರು ಎಮ್ ಎಲ್ ಎ ಸಾಹೇಬ್ರು. ಇಂಥ ಒಂದು ಸಂಸ್ಥೆ ನಮ್ಗೆ ಇದೆ ಅನ್ನೋದೇ ಎಷ್ಟೋ ಮಹಿಳೆಯರಿಗೆ ಗೊತ್ತಿರ್ಲಿಲ್ಲ. ಎಷ್ಟೋ ಮಹಿಳೆಯರಿಗೆ ಪರಿಚಯ ಮಾಡ್ಕೊಟ್ರು. ಎಲ್ರೂ ಸಾಮಾನ್ಯ ವಿದ್ಯುತ್ ಶಕ್ತಿ ಬಳಸ್ಕೊಂಡೆ ಮಿಷಿನರಿ ಪ ಪದಾರ್ಥಗಳನ್ನ ಉಪಯೋಗಿಸ್ಕೋಬೋದು ಅಂತ ಅನ್ಕೊಂಡಿದ್ರು. ಅಂಥದ್ರಲ್ಲಿ ಸೋಲಾರಿಂದ ಇಷ್ಟೊಂದು ಮಿಷಿನರಿ ಪದಾರ್ಥಗಳನ್ನ ಬಳಸ್ಕೊಂಡು ನಾವು ಒಂದು ಉದ್ಯೋಗನ ಕಲ್ಪಿಸ್ಕೋಬೋದು ಅನ್ನೋದು ಯಾರಿಗೂ ಗೊತ್ತಿರ್ಲಿಲ್ಲ. ಎಲ್ಲರೂ ಸ್ವಂತ ಉದ್ಯೋಗ ಮಾಡ್ಕೊಂಡು ಅವ್ರ ಅಭಿವೃದ್ಧಿನ ಮಕ್ಳಿಗೆ ಗೊತ್ತೇ ಇರ್ಲಿಲ್ಲ ಸರ್ ಇದ್ರ ಬಗ್ಗೆ, ಈ ತರ ಒಂದು ಸಂಸ್ಥೆಗಳಿಂದ ಇದೆಲ್ಲ ಮಾಡ್ಬೋದು ಅನ್ನೋದು.
ಹಾ
ಆ ನಮಗೂ ಇವತ್ತು ಅವ್ರಿಗೆ ತುಂಬಾ ಚಿರಋಣಿಯಾಗಿರ್ತೀವಿ ಸರ್.
ಮೇಡಮ್, ಶಾಸಕರಿಗೆ ಏನ್ ಹೇಳ್ತೀರಾ ಮೇಡಮ್?
ಎಷ್ಟೋ ಶಾಸಕರು ಎಂತೆಂತ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೇಕು ಅಂತ ಎಷ್ಟೆಷ್ಟೋ ಮಾಡಿದ್ದಾರೆ. ಬಟ್ ಈ ತರ ಹೆಣ್ಮಕ್ಳಿಗೋಸ್ಕರ ಅಂತ ಮಾಡಿರೋ ಮೊದಲನೇ ಶಾಸಕರು ಇವರು ಸರ್. ಸಂಘದ ಮಹಿಳೆಯರಿಗೆ ಇಷ್ಟೊಂದು ಉಪಯೋಗ ಮಾಡ್ಕೊಟ್ಟಿರೋದಕ್ಕೆ ನಾವು ತುಂಬ ಹೃದಯದ ಆಭಾರಿಗಳಾಗಿರ್ತೀವಿ ಸರ್ ಅವ್ರಿಗೆ.
ತಮ್ಮ ವಿನೂತನ ಕಾರ್ಯಕ್ರಮಗಳ ಮೂಲಕ ಕ್ಷೇತ್ರದ ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣಕ್ಕೆ ಸಹಕರಿಸುತ್ತಿರುವ ಶಾಸಕರಿಗೆ ಕ್ಷೇತ್ರದೆಲ್ಲೆಡೆ ಮೆಚ್ಚುಗೆಯ ಮಹಾಪುರ ವ್ಯಕ್ತವಾಗ್ತಿದೆ. ಹೆಚ್ಚಿನ ಸುದ್ದಿಗಾಗಿ ವೀಕ್ಷಿಸಿ Samruddhi TV Mandya.